ಹೇಳ್ಬೇಕು ಈಗ.
ಹೇಳಲ್ಲ, ತಿಳಿಸ್ಕೊಡ್ರಿ ಚಂದಾಗಿ.
ಸಾವಿಜ ಪದವಿ ಹಂಗ ಸಿಕ್ಕಿತ ನಿಮ್ಮಂತ ಹಾಡು ಸೂಳರಿಗ ಅಲ್ಲ, ಹಾಡುವ ಸೂಳರಿಗ ಅಲ್ಲ. ಗುರು ಪುತ್ರನೇ ಬಲ್ಲ ಇದರ ಕೀಲ ಬಲ್ಲ ಇದರ ಕೀಲ. ನಿನ್ನ ಭೂಮಿನೇ ಸುಮಾರಾದ ಬೀಜಿಗೆ ಸುಮಾರ ಅನುದಾನ, ಸುಮಾರ ಅನುದಾನ. ನಿನ್ನ ಭೂಮಿಯಲ್ಲಿ ಯಾವ ಆಚಾರವೇ ಉಳದೆ.
ಉಳದಿಲ್ಲ.
ಜಾರುವ ಮನಿ ಜಾರಿಣಿಗೆ ಕೊಟ್ಟಿದೇನೋ, ಮಾರುವ ಮನಿ ಮಾಯಾದೇವಿಗೆ ಬಿಟ್ಟಿದೇನೋ. ನಾರುವ ಮನಿಗೆ ನಾಗೇಶ್ ಅವರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟಿದೆ. ನಾರುವ ಮನಿಗೆ ನಾಗೇಶ್ ಅವರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟಿದೆ.
ಹುಟ್ಟಿದ ಮನೆಯ ಹಗಲತ್ತೆ ಸುಟ್ಟಿದೇನೋ, ಮೆಟ್ಟಿದ ಮನಿ ಮೂಲ್ಯಾಗೊಯ್ದು ಇಟ್ಟೆ. ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿ. ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೇನೋ. ಆ ಮನಿ ಬಾಡಿಗೆ ಅಕ್ಕಿ ಮುಂದ ಇಟ್ಟಿದೇನೋ, ಈ ಮನಿ ಬಾಡಿಗೆ ಈಕಿ ಮಾರಿಗೆ ಬಿಟ್ಟೆ. ಆ ಮನಿಗೆ ಮನಿಯ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿದೆ. ಆ ಮನಿಗೆ ಮನಿಯ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿದೆ. ಅಂದೆವಾಡಿಗೆ ಈಶನಡಿಗೆ ತಟ್ಟಿದೇನೋ, ಅನಾದಿ ಕಳಿದು ದಿಗಂಬ್ರ ಉಡುಗೆ ಹುಟ್ಟಿದೇನೋ. ಉಸ್ತಾದ ಗೈ ಬಿಶಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಅಟ್ಟಿದೆ. ಆ ಉಸ್ತಾದ ಗೈ ಬಿಶಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಅಟ್ಟಿದೇನೋ. ಕೂಡಿದಂತ ಸವಾದಾಗ ಹಾಡಿ ಮತ್ತೇನ್ ಹೇಳತೀದಿ?
ಏನಾಗ್ಯದ್ರಪ್ಪ ಈಗ?
ದೈವ ಇದ್ದಲ್ಲಿ ದೇವರ ಅಂದೆ ಹ್ಯಾಂಗ ಇರ್ತಾನ? ದೈವೇ ದೇವರಿದ್ದು ಹೊರಗ ಹುಡುಕಿದ್ರ ಮತ್ತೆಲಿ ದೊರಿತಾನ? ಬದ್ಧ ಭವಿಬು ದೈವಾಧೀನ ನಾಗೆ ತಾನೇ ಮರಿತಾನ.
ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ನಿನ್ನೋಳು ನೀನು ತಿಳಿಯ ನಿನ್ನಲ್ಲಿ ಯಾರ ಹೇಳ್ತಾನ.
ಯಾರ ಹಿರಿತಾನ.
ಭೂಮಿಗೆ ಗಂಡ ಇಲ್ಲಂದಿ ಕೋತಿ,
ಮತ್ತೇನಂತಾಳ್ರಿ ಮುಂದ?
ಮಳಿ ಹಣಿಗಿ ಗಂಗಾ ಅಂತಿ. ಯಾವ ಮಗ ಬರದ ಇಂಥ ಅಡಮುಟ ಪುರಾಣ.
ಇಂಥ ಅಡಮುಟ ಪುರಾಣ
ಸೂರ್ಯ ಚಂದ್ರ ಚುಕ್ಕಿ ಅಂತೆ ಅಚ್ಚ ಹೆಣ್ಣಿನ ಚಿನ್ನ, ಸಕಲ ಪ್ರಕಾಶ ಬೆಳಗು ಪ್ರಣಮ ಗಂಡಿನ ದಿಂಸ ಅಲ್ಲನ.
ಕಣ್ಣಿನ ದಿನಸ ಅಲ್ಲೇನ.
ಪಂಚಭೂತ ಮುತ್ತೈದರಿಗೆ ಪಂಚ ಪ್ರಾಣದ ಆಶ್ರಯ ಮುಖ್ಯ. ದೇವರಿಲ್ಲದೆ ಬೋಳಿ ಯಾರಿಗೆ ಹಿಡದೆ ಕೈಬಾನ. ಪಂಚಭೂತ ಮುತ್ತೈದರಿಗೆ ಪಂಚ ಪ್ರಾಣದ ಆಶ್ರಯ ಮುಖ್ಯ. ದೇವರಿಲ್ಲಾರ್ದೆ ಬೋಳಿ ಯಾರಿಗೆ ಹಿಡದೆ ಕೈಬಾನ. ಮುತ್ತೈದಿ ಮಂಡಿ ಮ್ಯಾಗಿನ ಸೆರಗ ಕುಂಡಿಗೆ ಬಂದಿದು ಸುಳ್ಯನ ಮೂಳ.
ಯಾರು ಹೇಳ್ಯಾರಿಪ್ಪ ಹಿಂಗ?
ಅಂದ್ರ ಭಾಳ ಸಿಟ್ಟು ಬಂದ್ರಿ ಆಕಿನೂ ಹೆಣ್ಮಗಳದಾಳಲ್ರಿ.
ಹೌದು
ಹೆಂಗ್ಯಾಕಲ್ಲಕತ್ತ ಹೇಳಿ ವೈರಾಗ್ಯದೊಳಗ ಗಂಡಗೆ ಬಿಟ್ಟು ನೀವೇ ಮಾತ್ರ ಸರಿಯಾಗಿದ್ದಿಲ್ಲಪ್ಪ ಅಂತಂದ್ರೆ ನಮ್ದೇನು ಹೇಳ್ತೀರಿ, ಏನೇನೋ ಭಾಸ್ಕಳ ಬಡದಳ್ರಿ.
ಹೌದು ಹೌದು ಪಾಜಿಲ್ ಮಾತಾಡ್ತಾಳ್ರಿ.
ಯಾಕ ಸ್ವತಃ ಸರ್ವಜ್ಞ ಮೂರ್ತಿ ಹೇಳ್ತಾ ಇದ್ದಾನೆ ಏನಂತ, ಬೆಚ್ಚನ ಮನಿಯಾಗಿ ಬೆಚ್ಚನ ಮನಿಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆ ಉಳ್ಳ ಸತಿ ಮನಿಯೊಳಿದ್ದೊಡೆ ಕೈಲಾಸಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞತೆ ಅದ.
ಏನ್ ಹೇಳ್ತಾರಪ್ಪ? ಹೌದು ಹೌದು ಹೌದ್ರಿಪ್ಪ ಹೇಳ್ತಾರ್ರಿ.
ಏನು ಗಂಡನ ಇಚ್ಛಾದೊಳಗಿದ್ದವರು ಮತ್ತೆಲ್ಲರ ನಾ ಕಚಿಬಿಚ್ಚಿ ಹಂಗ ಹಿಂಗೆ ಮಾಡಿದಗಳಿಗೆ ಕೈಲಾಸ ಕಿಚ್ಚು ಹತ್ತದ ಹತ್ತತ್ತ ಸರ್ವಜ್ಞೆ ಇಲ್ಲ.
ಹೌದು ಹೌದು
ಅದಕ್ಕೆ ಬಸವಣ್ಣ ಆದರೂ ಏನು ಹೇಳ್ತಾನೆ, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೆ ಏನು ಫಲವಯ್ಯ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೆ ಏನು ಫಲವಯ್ಯ, ಇಂಥವ್ರು ಇದ್ದರೇನು ಹೋದರೇನು, ಒದೆಯುವ ಆಕಳಿಗೆ ಹಸಿದು ಕರು ಬಿಟ್ಟಂತೆ ಕೂಡಲ ಸಂಗಮ ದೇವತೆ ಆದ.
ಏನಂತಾರಪ್ಪ? ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ರಿ ಹೇಳ್ತಾರ್ರಿ.
ತಂಗಿ ಇಷ್ಟೆಲ್ಲ ಹೇಳ್ದಗಳಿಗೆ ನೀ ನಮಗೆ ಹೊಳ್ಳಿ ಹೊಳ್ಳಿ ಏನೇನೋ ಮೈ ಮ್ಯಾಗ ಬರ್ತಿದೆಪ್ಪ ಅಂತಂದ್ರೆ, ಹಾ ಹೆಣ್ಮಗಳಿಗೆ ಪಕ್ಕ ನಿಶೆ ಆಗ್ಯದ್ರಿ.
ಹೌದು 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 ಒಳ್ಳೊಳ್ಳೆ ಪ್ರಶ್ನೆ ಮಾಡ್ತಾಳ್ರಿ. ಹೌದು ತಲೆ ಕೆಟ್ಟದ್ರಿ.
ಆ ತಲೆ ಕೆಟ್ಟಿಲ್ಲ, ನಿಶೆ ಬಕ್ಕಳಾಗ್ಯದ, ನಾ ಹೆಣ್ಮಗಳಿದ್ದೀನಿ ಅಂತೇಳಿ ಅಂತ ಅಕ್ಕಿಗಿಂತ ಹೆಣ್ಮಗಳಿಗಿಂತ ಇವನಿಗೆ ಸೂರು ಹಾಕವನಿಗೆ ನಿಶೆ ಬಕ್ಕಳಾಗ್ಯದ ರೀ.
ಹೌದು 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 ಹೊಟ್ಟೆ ಹಿಡ್ಸಲಾಗ್ಯದ್ರಿ ಅದು.
ಹಾಂ ಅವನು ಹೆಣ್ಮಗಳೇ ಅದಾನ್ರಿ, ಸುಮ್ಮ ದೋತ್ರ ಉಟ್ಕೊಂಬಂದಾನ.
ಹೌದು ಹೌದ್ರಿ ಹೆಣ್ಮಗಳಿಗೆ ಹೆಣಗುಂಡೇರಿ ಅವನು.
ಹ್ಮ್ ಅದಕ್ಕ ಮುತ್ತೈದಿ ಮುಂಡಿ ಮ್ಯಾಗಿನ ಸೆರಗ ಕುಂಡಿಗೆ ಬಂದದಂತ ಹೇಳಿ ನಮ್ಮ ರಾಮಸಿಂಗ್ ಕವಿಗಳು.
ಹೌದು
ಯಾಕಂದ್ರ ರವಿ ಕಾಣಿಸಲಾರ ವಸ್ತು ಕವಿ ಕಂಡಿದ್ದಾನ ತಂಗಿ.
ಹೌದು.
ಏಯ್ ಸುಮ್ಕುಂದ್ರೆ, ಏಯ್
ಏನ್ ಮಾತಾಡ್ತಾವ್ರಿ ಚಂತನ ಕಚ್ಚು ಕುಚ್ಚು ತೀರಿ ಕಡೆ.
ಹೆಟ್ರ ಹೆಚ್ಚುಡ್ರಿ ಕಡೆ ಹೋಲೆ. ಅದಕ್ಕ
ಹೌದು.
ಮುಂದೇನಂತಾರೆ ಇಲ್ಲಿ ಕವಿಗಳು?
ಏನಂತಾರಪ್ಪ?
ಮುತ್ತೈದಿ ಮಂಡಿ ಮ್ಯಾಗಿನ ಸೆರಗ ಕುಂಡಿಗೆ ಬಂದಿದ್ದು ಸುಳ್ಳಿನ ಮೂಳ,
ಯಾರು ಹೇಳ್ಯಾರಪ್ಪ ಹಿಂಗ?
ಕಂಡ ಮಾತ ಖಂಡಿತ ಎಳಿ ಮೇಲೆ ರಾಮ್ ಸಿಂಗ್ ಹೇಳ್ಯಾನ ಚೌಕಸ.
ಎಳೆ ಮೇಲೆ ರಾಮ್ ಸಿಂಗ್ ಹೇಳ್ಯಾನ
ಇದನ್ನ ಕೇಳಿ ಕುಬಂಡ ಇಂಗಳೇಶ್ವರ ಮುಲ್ಲಾ ಸಿಟ್ಟಿಗೆ ಬಂದಾನ. ಆಡಮೂಟ ಪದಾಕ ಮಾಡಿ ಮಂದ್ರೂಪ ಮಿಂಡಿಗೆ ಬರದ ಕಲಿಸಾನ.
ಬರದ ಕಳಶಾನ
ಗಂಡಗೆ ಬಿಟ್ಟಕ್ಕಿ ಗರ್ತಿ ಹ್ಯಾಂಗ, ಪರಪುರುಷನ ಮಾಡ್ದಕ್ಕಿ ಪತಿವ್ರತಿ ಹ್ಯಾಂಗ, ಗಂಡಸರಿಗೆ ನಾಚಿಕಿಲಂತಿ ಸ್ವಲ್ಪ ತಿಂದುಗಳ ನೇನ.
ಪತಿವ್ರತೆ ಹಾಗ ಸ್ವಲ್ಪ ತಿಂದುಗಳ ನೀನ.
ಅಂದ್ರ ಎಂತಿಂತವ್ರು ಹ್ಯಾಂಗ ಕೊಂಡ್ಯಾಡ್ ಹೋಗ್ಯಾರ. ಸ್ವತಃ ಅಕ್ಕಮಹಾದೇವಿ ಹೇಳ್ತಾಳ, ತಾನು ಮಾಡಿದ ಹೆಣ್ಣ ಬ್ರಹ್ಮನ ನಾಲಿಗೆ ಏನೇರಿತದೆ ಹೇಳ್ತಾಳಕಿ.
ಏನ್ ಹೇಳ್ತಾರಪ್ಪ? ಹೌದ್ ಹೌದ್ರಿಪ್ಪ.
ಇದು ಒಂಜರ ತಿಪ್ಪಲದ್ರಿ, ನೋಡನ್ರಿ ಅದು ಹೆಂಗೆ ಹೆಂಗೆ ನಡೀತದ, ನಡೆದ ಸರಿಯಾಗಿ ನಡೆದ ಗಾಡಿ ಹಿಂಗೆ ನಡೀಲಿ ಅಕ್ಕ.
ಹೌದು, ರೂಟ್ ಹಿಡಿದ್ರಿ.
ಅದಕ್ಕೆ ಏನಂತಾಳಕಿ ಅಕ್ಕ ಮಹಾದೇವಿ, ತಾನು ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ನೇರಿತು, ತಾನು ಮಾಡಿದ ಹೆಣ್ಣು ವಿಷ್ಣುವಿನ ಎದೆ ನೇರಿತು, ತಾನು ಮಾಡಿದ ಹೆಣ್ಣ ಶಿವನ ಜಡಿಯೇನೇರಿತು.
ಏನಂತಾರ್ರಿ? ಹೌದು ಹೌದ್ ಹೌದ್ರಿ.
ಇದು ಕಾರಣ ಹೆಣ್ಣು ಹೆಣ್ಣಲ್ಲ ಅಂತ ಹೇಳ್ತಾಳಕಿ ಕೊನೆಗೆ.
ಹೌದ್ ಹೌದ್ರಿ.
ಏನಂತಾಳ, ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ ಅಂತ ಹೇಳ್ತಾಳಕಿ.
ಹೌದು ಹೌದು ಹೌದು, ಸಾಕ್ಷಾತ್ ದೇವ್ರ ಅಂತ ಹೇಳ್ತಾರ್ರಿ.
ಇದ್ರ ತಾತ್ಪರ್ಯ ಏನಂದ್ರ, ಆ ಕನ್ಯಾಗ ಯಾರು ನೋಡ್ತಾರ ನೋಡ್ರಿ, ನಾವೇ ನೋಡ್ಲಿ ನೀವೇ ನೋಡ್ಲಿ, ಮುಕ್ತರಾಗ್ತದ ಅಂತ ಹೇಳ್ತಾರೆ.
ಏನ್ರಿಪ್ಪ? ಯಾರೇ ನೋಡ್ಲಿ
ಅದ್ರ ಅರ್ಥ ಮುಕ್ತಿ ಆಗ್ತದ ಅಂತ ಹೇಳಿ.
ಮುಕ್ತಿ ಸಿಗ್ತಂತ ಹೇಳ್ತಾರ್ರಿ. ಹೌದು.
ಮತ್ತು ಈ ಮಂದ್ರೂಪ ಅಕ್ಕವ್ರಿಗೆ ನೋಡಿದ್ರೆ ಮುಕ್ತಿ ಆಗ್ತದೆ ನಮ್ಗೆ, ನಿಮಗೆ ಕಣ್ಣು ನಾಲ್ಕಾತವು.
ನಾಲ್ಕು ಆತಾರ, ನಾಲ್ಕು ಕಣ್ಣ. ಹೌದು
ಅದಕ್ಕೆ ಅದು ಯಾವ ಕನ್ಯೆ ಇದ್ರಿ ಇವಕತ್ತ.
ಹೌದು.
ಇವರು ಸುಮ್ಮನೆ ನಾ ಹೆಣ್ಮಗಳಿದ್ದೀನಿ, ನಾ ಹೆಣ್ಮಗಳಿದ್ದೀನಿ, ನಾ ಹೆಣ್ಮಗಳಿದ್ದೀನಿ ಅಂತೇಳಿ ಇವ್ರು ಕುಣಿದಾಡ್ಲಕ್ಕೆ ಹತ್ಯಾರ ನಾಗೇಶ್ ಅವರು.
ಹಾ ಹೌದು, ಹುಚ್ಚ ಹಿಡಿದ್ರಿ ಇವಕ್ಕ.
ಅದಕ್ಕೆ ಇದು ಕನ್ಯೆ ಅಂದ್ರೆ ಎದಕ್ಕೆ ಅನ್ಬೇಕು?
ಹೌದು. ಹೇಳ್ತಾರೆ ಶಾಣ್ಯಾರ ಹೆಣ್ಮಕ್ಳು.
ಹೆಣ್ಣಂದ್ರೆ ಏನು?
ಹೌದು
ಏನಕ್ಕೆ ಅಕ್ಕ ಮಹಾದೇವಿ ಅಂದಿದ್ದು ಹೆಣ್ಣು? ಏನು ನೀವೇ ನಾನೇ ಹೆಣ್ಮಗಳಿದ್ದಿ, ಈ ಹೆಣ್ಮಗಳಿಗೆ ಯಾರೋ ಹೇಳ್ಯಾರ ನೀ ಹೆಣ್ಮಗಳಿದ್ದೆ ಅಂತೇಳಿ, ಅದಕ್ಕೆ ಈಕೆ ಹೇಳ್ಕೊತ ಹೊಂಟಾಳ್ರಿ ನಾ ಹೆಣ್ಮಗಳಿದ್ದೀನಿ ಅಂತೇಳಿ.
ಹೌದು. ನಾನು ಹೆಣ್ಮಕ್ಳು ಇದ್ದೀನಿ ಅಂತ ಹೇಳ್ಕೊ ತಿರ್ಗಾಡತ್ತಾರ್ರಿ ಎಲ್ಲಿ ಬೇಕಲ್ಲಿ.
ಅದಕ್ಕೆ ಸೂಕ್ಷ್ಮದ ಆಕೆ ಏನು ಹೇಳ್ತಾಳ, ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ.
ಹೌದು ಹೌದು ಹೌದು
ಸಾಕ್ಷಾತ್ ಮಲ್ಲಿಕಾರ್ಜುನ ಅದನ್ನ ಹೇಳ್ತಾರೆ ಆ ಕನ್ಯಾಕ.
ಹೌದು.
ಮತ್ತು ನೀವಾದರೂ ಸಜ ಸಜ ಬಿಗ್ತಾನ ಮಾಡ್ಲಕ್ಕೆ ಹೋಗಾಗ ಏನಂತೀರಿ?
ಏನಂತೀರಿ?
ಏ ನಡಿ ಹೋಯಣ್ಣ ಬೆಳೆಪಣ ಜರ ಅಲ್ಲಿ ಕನ್ಯೆ ನೋಡಿ ಬರ್ಲಕ್ಕೆ ಹೋಗೋದ ನಡಿ.
ಹೌದು
ಏ ಠೀಕ್ ಐತಿ ನಡಿಯಪ್ಪ ಅಂತ ಹೋಗಿ ಬರ್ತೀರಿ, ಕನ್ಯೆ ಹತ್ತೀರಿ.
ಹೌದು
ಮತ್ತು ವರ ಬೇಕಾಗಿತ್ತಂದ್ರೆ ಏ ನಡಿಯೋ ಭೂತಾಳಣ್ಣ ಜರ ವರ ನೋಡಿ ಬರೋದು ಅಲ್ಲಿ ಬಿಗ್ತಾನ ಮಾಡಿ ಬರೋದು ಹತ್ತೀವಿ.
ಹೌದು ಹೌದು ಅಂತಾರ್ರಿ.
ಅದೇ ಮುಂದೆ ಶುಭ ಮುಹೂರ್ತದೊಳಗೆ ಅಕ್ಷತಾರುಣ ಆಯ್ತಂದ್ರೆ ಮುಂದೆ ಏನತ್ತೀರಿ?
ಏನಂತೀರಿ?
ಗಂಡ ಹೆಣ್ತೈತಿರಿ.
ವರ ಕನ್ಯೆ ಎಲ್ಲಿ ಹೋಯ್ತು?
ವರ ಕನ್ಯೆಯಲ್ಲಿ ಹೋಯ್ತು.
ಹೌದು.
ಅವಾಗ ವರ ಕನ್ಯೆ ಯಾಕಂದ್ರಿ, ಈಗ ಗಂಡ ಹೆಂಡತಿ ಅಂತ ಯಾಕಂದ್ರಿ?
ಹೇಳ್ರಿ ಒಂದ್ ಜರ ತಿಳಿಸಿ.
ಮಾತ ಸೂಕ್ಷ್ಮದವ್ರಿ.
ಹೌದು ಹೌದ್ರಿ.
ಅದಕ್ಕೆ ಜ್ಞಾನಿಗಳು ಹೇಳಿದ್ರು, ಹರ ಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರೀದೆ ಸುಖ ಭೋಗವನ್ನು ದೊರಕುವುದುಂಟೇಳ ಆತ್ಮಹತ್ಯೆ ಆತರ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇಲ್ಲಿ ಏನು ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ?
ಏನ್ ಹೇಳ್ತೀರಿಪ್ಪ?
ಮುತ್ತೈದಿ ಮಂಡಿ ಮ್ಯಾಗಿನ ಸೆರಗ ಕುಂಡಿಗೆ ಬಂದಿದ್ದು ಸುಳ್ಳಿನ ಮೂಳ, ಕಂಡ ಮಾತ ಖಂಡಿತ ಎಳೆಮೇಲೆ ರಾಮ್ ಸಿಂಗ್ ಹೇಳ್ಯಾನ. ಇದನ್ನ ಕೇಳಿ ಕುಬಂಡ ಇಂಗಳೇಶ್ವರ ಮುಲ್ಲ ಸಿಟ್ಟಿಗೆ ಬಂದಾನ. ಅಡಮೂಟ ಪದ ಮಾಡಿ ಮಂದ್ರೂಪ ಮಿಂಡಿಗೆ ಬಡದ ಕಲಶಾನ. ಗಂಡಗೆ ಬಿಟ್ಟಕ್ಕಿ ಗರ್ತಿ ಹ್ಯಾಂಗ, ಪರಪುರುಷನ ಮಾದಕ್ಕಿ ಪತಿವ್ರತಿ ಹ್ಯಾಂಗ, ಗಂಡಸರಿಗೆ ನಾಚಿಕಿಲ್ಲಂತೆ ಸ್ವಲ್ಪ ತಿಂದುಗಳ ನೇನ. ಮಾತಿಳು ನುಡಿ ಒಳಗೆ ಏನಂತಾಳ, ಸರಿಯಾಗಿ ನಡೆದ್ರೆ ಸಾವಿಜೆ ಪದವಿ ಸುಕಾಲ.
ಹೌದು
ಯಾಕೆ ಕಮ್ಮಾಗ್ತದ್ರೆ ಓ ಮಳೆಗಾಲ ಅಂತ ನಮ್ಮ ಗಂಡಸರಿಗೆ ಕೇಳಾಗತ್ತಾಳಕಿ.
ಹೌದು ಹೌದು. ಹೊಟ್ಟೆ ಕರ್ನಾಟಕ ಮಳಿನೇ ಇಲ್ಲ.
ಹಾ, ನಮ್ಮ ಝಳ ಬಡದೆ ಮಳೆಗಾಲ ಕಮ್ಮಾಗ್ಯದ ಅನ್ನೋದು ಗೊತ್ತಿಲ್ಲ ಅಕ್ಕಗ.
ಹೌದು ಹೌದ್ರಿ.
ನಮ್ಮ ಗಂಡಸರಿಗೆ ಎಲ್ಲ ಕತ್ತಾಳ.
ಹೌದು
ಸರಿಯಾಗಿ ನಡೆದ್ರೆ ಸಾವಿಜೆ ಪದವಿ ಸುಕಾಲ ಯಾಕೆ ಕಮ್ಮಾಗ್ತದ್ರೆ ಓ ಮಳೆಗಾಲ ಅಂತ ಕೇಳ್ತಾಳೆ.
ಹೌದು ಹೌದ್ರಿಪ್ಪ. ಹೌದು
ಅದಕ್ಕೆ ಸಾವಿಜ ಪದವಿ ಅಂದ್ರೆ ಎಂಥ ಪುಣ್ಯಾತ್ಮರ ಬಲ್ಲಿ ಕಾಲು ಕಟ್ಕೊಂಡು ಬಿದ್ದದ.
ಹೌದು.
ಇಂಥ ಪುನತ್ಗಿತ್ತಿಗೆರಿ ನೋಡಿ ಪೂರ್ವದಿಂದ ಪಶ್ಚಿಮ ತನಕ ಎಷ್ಟು ದೂರ ಹೋಗ್ಯದ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕು.
ಹೇಳಲ್ಲ, ತಿಳಿಸ್ಕೊಡ್ರಿ ಚಂದಾಗಿ.
ಸಾವಿಜ ಪದವಿ ಹಂಗ ಸಿಕ್ಕಿತ ನಿಮ್ಮಂತ ಹಾಡು ಸೂಳರಿಗ ಅಲ್ಲ, ಹಾಡುವ ಸೂಳರಿಗ ಅಲ್ಲ. ಗುರು ಪುತ್ರನೇ ಬಲ್ಲ ಎದರ ಕೀಲ ಬಲ್ಲ ಎದರ ಕೀಲ. ನಿನ್ನ ಭೂಮಿನೇ ಸುಮಾರಾದ ಬೀಜಿಗೆ ಸುಮಾರ ಅನುದ ಸುಮಾರ ಅನುದಾನ. ನಿನ್ನ ಭೂಮಿಯಲ್ಲಿ ಯಾವ ಆಚಾರವೇ ಉಳದೆ.
ಹೊತ್ತು ಹೋಯ್ತು ಹೊಲ ಉಳಿತು, ನಮ್ಮ ರೈತನ ಕಡೆ ತಪ್ಪ ಇಲ್ಲ.
ಏನೈತ್ರಿಪ್ಪ ಮುಂದ?
ಮಾಡಿದ್ರೆ ಬೇಷ ಆಗ್ತದನೊಂದು ನೂಸಿಲಿ ಏನೇನ. ಮಾಡಿ ದುಡಿದು ನೋಡಿದ ಮಗಂದು ತಾನೇ ಬೀಳುವುದು ಹೂರ್ಣ. ಆರುಣನಾಥನ ವಸ್ತಿ ಅಂಥವರಲ್ಲಿ ಬೇಗು ಬೆಳಗಾನ. ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ನಿನ್ನೋಳು ನೀನು ತಿಳಿಯ ನಿನ್ನಲ್ಲಿ ಯಾರ ಹಿರಿತಾನ. ಅಂದ್ರ ಇರ್ಲಿ, ಯಾಕಂದ್ರ ಡಪ್ಪು ಕೊಡೋದ್ರೊಳಗೆ ಮತ್ತೆ ನಡೆದಿಲ್ಲ, ಅದು ಇಳಿದಿತ್ತು.
ಎಂತರ್ದಾಗ ತಂದು ಕೊಟ್ಟೆವು ಮರಾಯ.
ಹೌದು.